आंखें तेरी बाहों में हर शाम लगे सिंदूरी, आंखें तेरी बाहों में हर शाम लगे सिंदूरी, मेरे मन को महकाए, मेरे मन को महकाए, तेरे मन के कस्तूरी, आंखें तेरी बाहों में हर शाम लगे सिंदूरी, सुंदरता का बहता सागर तेरे लिए है, रूप की गागर, सुंदरता का बहता सागर तेरे लिए है, रूप की गागर, इंद्रधनुष के रंग चुराऊं, तेरे सोने मांग सजाऊं, दो फूलों के किले का वक्त यही है मिलने का, दो फूलों के किले का वक्त यही है मिलने का। आजा मिलके आज मिटाए, आजा मिलके आज मिटाए थोड़ी सी ये दूरी, आंखें तेरी बाहों में हर शाम लगे सिंदूरी, आंखें तेरी बाहों में हर शाम। ಹೊಕ್ಕೈತ್ರೋ ಯಪ್ಪ ಹೊಕ್ಕೈತಿ, ನಾ ಹೆಂಗ್ ಮಾಡ್ಲಿ ಅಂತೀನಿ.
ಬೀಸಡಿ ಒಗದನ ಬಬಲದಿ ಜಾತ್ರೆಗ ನನ್ನ ಚೈನ, ಬಬಲದಿ ಜಾತ್ರೆಗ ನಿನ್ನ ಚೈನ, ನೆನಪಿಗೆ ಇರಲಂತ ಗೆಳತಿ ಕೊಟ್ಟಿದ್ದೀನಿ ಕೂನ, ದೂರಿನ ದೂರಿಗೆ ಕೊಟ್ಟಾರಂತ ಗೆಳೆಯ ಹೇಳಾಣ. ಬೀಸಡಿ ಒಗದನ ಬಬಲದಿ ಜಾತ್ರೆಗ ನಿನ್ನ ಚೈನ, ಬಬಲದಿ ಜಾತ್ರೆಗ ನಿನ್ನ ಚೈನ. ಚನ್ನಿ, ಏನ್ ಹೊಕ್ಕೈತಿ ಹಿಂಗ್ಯಾಕ್ ಹೊಯ್ಕೋತ ನಿಂತ ಬಿಟ್ಟಿಲ್ಲ?
ಕೊಂಡವಾಡ್ಯಾಗ ಹೊಕ್ಕೈತಿ, ಕೊಂಡವಾಡ್ಯಾಗ.
ಏನ್ ಹೊಕ್ಕೈತಿ ಚನ್ನಿ?
ಏನ್ ಹೊಕ್ಕೈತಿ? ಎಮ್ಮೆ ಹೊಕ್ಕೈತಿ.
ಹಿಂಗಾರ ಹೇಳ, ಹಂಗ ಹೊಕ್ಕೈತಿ ಹೊಕ್ಕೈತ ತಂದು ಕೂಡ ನಾ ಎಲ್ಲಿ ಬ್ಯಾರೆ ಜಾಗಕ್ಕೆ ಹೊಕ್ಕೈತ ಅಂತ ನೋಡಾಕತ್ತಿದ್ದೆ.
ಏ ಯಾಕೆ ಹೆಂಗೈತಿ ನಿನ್ನ ಮೈಯಾಗ? ಹಾ.
ಅಲ್ಲ ಚೆನ್ನಿ, ಹಂಗ ಮತ್ತೆ ಎಲ್ಲಿ ಹೋಗತ್ತ ನಾ ಎಲ್ಲ ಕಡೆ ನೋಡಿದೆ, ಎಲ್ಲಿ ಹೋಗಿದ್ದಲ್ಲ ಅದಕ್ಕೆ ಕೇಳಿದೆ.
ಇನ್ನೇನೆ? ಮತ್ತಿನ್ನೇನೆ, ಎಮ್ಮೆ ಕೊಂಡೋಡಕ್ ಬಿದ್ದೈತಿ ನಂದು.
ಅಂದ್ರ ನಿನ್ನ ಎಮ್ಮಿ ಬಿಡಿಸ್ಕೊಡ್ತೀನಿ, ಆದ್ರ
ಅಂದ್ರ ಏನ ರೊಕ್ಕ ಖರ್ಚು ಭಾಳ ಬರ್ತೇನೆ?
ಛೇ ಹುಚ್ಚಿ, ಇಲ್ಲೇ ತಪ್ಪು ತಿಳ್ಕೊಂಡ್ಬಿಟ್ಟಿ ನೋಡಿ.
ಹಂಗಾರ ಮತ್ತೇನ? ಹಂಗಲ್ಲ, ಏನೇ ಆಗ್ಲಿ, ನಮ್ ತಿಪ್ಲ ನಮಗ, ನಿಮ್ ತಿಪ್ಲ ನಿಮಗಪ್ಪ.
ಹಾ ಹಾ,
ನಮ್ ಸಂಕಟ ನಮಗೈತಿ, ನಿಮ್ ಸಂಕಟ ನಿಮಗ.
ನಿನ್ನ ಸಂಕಟ ನಾ ಪರಿಹಾರ ಮಾಡ್ತೀನಿ ನನ್ನ ಚಿನ್ನ.
ಮಾಡ್ತೀಯಾ?
ಹಾ ನೋಡ್ ಚೆನ್ನಿ, ಎಷ್ಟೇ ಆಗ್ಲಿ ಹೆಣ್ಣಿಗೆ ಒಂದ್ ಜೋಡ ಗಂಡ ಜೋಡಾದಾಗ ಒಂದ್ ಸಂಸಾರ ನಡಿತೈತಿ.
ಏನ್ ಮಾಡ್ತೀಯ ಹಂಗಾರ ನನ್ ಸಂಕಟ?
ಅಂದಲ್ಲೇ ನಿನ್ನ ಎಮ್ಮಿ ಹೋಗಿ ಕೊಂಡೋಡ್ದಾಗ ಹೆಂಗ್ ಸಂಪ್ ನಿದ್ದೆ ಹೊಡ್ಯಾಕತ್ತೈತಿ ನೋಡ ಚೆನ್ನಿ.
ಓ ಮತ್ತೆ ಅಂದ್ರನು ಬರ್ಬೇಕಲ್ಲಪ್ಪ ನಿಮ್ಮಂಗ ಸಾವ್ಕಾರ ಮನೆಗಿಂದ.
ಚೆನ್ನಿ, ಈಗ ಏನ ಒಂದ್ ಒಗದ್ ಬಿಡಲ್ಲ?
ಮಾಮ ನೋಡೋನು,
ಹೋಗದೆ ಬಿಡದ.
ಹಾ, ಒಗದ ಬಿಡಿ ಈಗ ಒಂದ್.
ಹೋಗಿ ಹಂಗಾರ, ಯಾರು ಬೇಡ ಅಂದಾರ?
ಹಾ ಒಗಿ.
ಮಾಮ ನೋಡೋನು.
ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಮುಟ್ಟುತ್ತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನ ನಿನ್ನ ಗಂಡಂತ. ಮನೆಗೆ ಹೊಂಟಿ ಮಂಗಳವಾರ ದಿವಸ ಕರಿಯಂಗೇನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ.
ಹೆಂಗದಿಯವ ಹೆಂಗದಿಯವ?
ಚಂದ ಅದೀನಿ, ಚಂದ ಅದೀನಿ. ನನ್ ಟೆನ್ಷನ್ ತಗೋಬೇಕು ಹೋಗ್ಬೇಡ್ರಿ.
ಚುನುಮರಿ ಅನ್ನು.
ಸುನ್ಬರಿ ಅನ್ನತ್ ನೋಡ ಅನ್ನಲ್ಲಿ.
ನಾವಲ್ಲಪ್ಪ, ಅನ್ನಂಗಿಲ್ಲ ಅನ್ನಂಗಿಲ್ಲ.
ಅಣ್ಣ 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 ಅಲಾ ನಿನ್ನ ಹೆಣ ಮಾರಿ.
ಹೋಗ.
ನಿಮ್ಮವ್ ಹೆಣ್ಮರಿ.
ಅವ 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 ಇವ್ ನಾವು ಎಮ್ಮೆ ಕಾಯಿ ಅಂತ ಎಗ್ರೆಸ್ ದಿಗಾಂಬ್ರಿ ಹೊಳದಾಂಡಿಗೆ ಹೋಗಂದ್ರ ಕಮ್ಮಿ ಜಾತಿಯನ್ನು ಕೂಡ ಹಾರ್ಯಾಡಿ ಕುಣಿಯಾಕತ್ಯ ನಿನ್ನ ಅವನ. ನಿನ್ನ ಸಲುವಾಗಿ ನನ್ನ ಕೊಳ್ಳೆಗೆ ಹಗ್ಗ ಬರ್ದಂಗ ಕಾಣ್ತತಿ. ನಿನ್ನ ಸಂಬಂಧ ಮನ್ಯಾಗ ಎಮ್ಮಿ ಅವ ಅವ ಹೊಯ್ಕೋ ಸತ್ತತ್ತು ನಿನ್ನ ಅವನ.
ಏನಂದಿ ಪಪ್ಪ?
ಮತ್ತೆ ಹಾಡಿ ಕುಣಿಯಾಕತ್ತೇನ ಅಂದೆ.
ಏನಿಲ್ಲಪ್ಪ, ನಮ್ಮ ಎಮ್ಮೆ ಐತಿಲ್ಲ ಕೊಂಡವಾಡ ಬಿದ್ದಿತ್ತ, ಅದಕ್ಕೆ ಇವ್ರಿಗೆ ಬಿಡಿಸ್ಕೊಡು ಅಂತ ಕೇಳಕತ್ತಿದ್ದೆ.
ಹಾ, ಎಮ್ಮಿಗೆ ಏನಾತು ಬಾತ?
ಯಪ್ಪ, ನಮ್ಮ ಎಮ್ಮೆ ಕೊಂಡವಾಡ ಬಿದ್ದೈತಿ. ಹಾ, ಅದೇ ಕೊಂಡ ಕೂಡ ಗುದ್ದಾಡಿ ಕೊಂಡವಾಡ ಹೋಗಿ ಬಿದ್ದೈತಿ.
ಲೇ ಅಪ್ಪ ಡಾಕ್ಟ್ರ, ನಿನ್ನ ಕ್ವಾಣ ನಮ್ಮ ಎಮ್ಮಿ ಸನ ಯಾಕೆ ತರಾಕ್ ಹೋಗಿದ್ದಪ್ಪ?
ಅವನಿಗೇನ್ ಕೇಳ್ತಿ, ಇವನಿಗೆ ಕೇಳ.
ನನ್ನ ನಾಯಾಕ್ ತರಕ್ ಹೋಗ್ಲಿ ಮಾವಾರ, ನಿನ್ನ ಎಮ್ಮೆ ಸಂಗಡ ಕರೆದು ಓಡುವಂತ.
ಯಪ್ಪ, ಇವ ಸುಳ್ಳು ಹೇಳಕತ್ತಾನ, ಎಲ್ಲ ಸುಳ್ಳು ಸುಳ್ಳು ಮಾಡ್ತೀನಿ ಇವ ಎಲ್ಲ ಬಹಳ ಒಗಲ್ ಮಾಡಕತ್ತೀನಿ ಇವ. ಯಪ್ಪ, ಇವ ಡಾಕ್ಟ್ರಿಗೆ ಕೆಲಸ ಬಿಟ್ಟು ನನ್ನ ಎಮ್ಮೆಯಲ್ಲಿದ್ರ ಅಲ್ಲಿ ಇವನು ಕೋಣ ಹೊಡ್ಕೊಂಡು ಬರಕತ್ತಿರ್ತವ.
ಅಲ್ರಿ, ನಾ ಯಾಕೆ ಹೊಡ್ಕೊಂಬರ್ಲ್ರಿ? ನಿಮ್ ಎಮ್ಮೆ ನೋಡಿಂತ್ರ ನಾನು ಕ್ವಾನ್ ಹಂಗ ಸುಮ್ನೆ ನಿಂತತ್ರಿ ಮಾವರ.
ಹೇ ಯಪ್ಪ ಡಾಕ್ಟ್ರ, ತಂದೆಲ್ಲಪ್ಪ ನಮ್ಮ ಮನಿ ಕದಕ್ ಚಿಲ್ಕಾನ. ಏ ನಿನ್ನವನು ಏ ಮಗ ಮಜ್ಜಿಗೇರ್ ಹೊಲಾಗ ಎಮ್ಮಿ ಮೇಸ್ತಿದ್ರ ಆ ಮಳ್ಯಾಪ್ನವ್ರು ಸುತ್ತ ಗಾಣಿಯನ್ ಸೇಕಲ್ ಮನಿ ಹಿಂದೆ ಎಮ್ಮಿ ತಿರ್ಕೊಂಡು ಹೋಗಾಕ ನಿನಗೇನು ದಾಡಿ ಆಗೈತನ?
ನಾನೆಲ್ಲ ಹಂಗೆ ಮಾಡ್ಬೇಕಂತೀನಿ, ಇವ ಮತ್ತೆ ಆ ಕಡೆಯಿಂದ ಬರ್ತಾನ ಅಲ್ಲಿಗೆ.
ತಲಾಟೆಯವ್ರ ಬೇಕಾದಂಗ್ ಮಾಡ್ರಿ, ಥಂಡಿ ಸೀಸನ್ದಾಗ ಅದನ್ನ ಯಾರು ಮುಚ್ಚಿಡಕ್ ಆಗುದಿಲ್ರಿ ತಲಾಟೆಯವ್ರ.
ಹೇ ಯಪ್ಪ ಡಾಕ್ಟ್ರ, ನೀ ನೀರ್ ಹಾಕಿ ಮನುಷ್ಯರ ಚುಚ್ಚಿದಂಗ ನಮ್ ಎಮ್ಮಿ ಚುಚ್ಚಾಕ್ ಬರ್ಬೇಡಪ್ಪ. ದಯವಿಟ್ಟು ನಿನ್ನ ಕೈ ಮುಗಿದು ಹೇಳ್ತೀನಿ, ನಿನ್ನ ಕ್ವಾಣಿಗೆ ಒಂದು ಮುಗದಾನ ಹಾಕ. ಪುಕಾಪ್ ಕಾಲೇಜ್ ಇರ್ತಾನ ನೋಡ, ಅವ್ನ ಕರ್ಕೊಂಬಂದು ಮುಗದಾನ ಹಾಕಿ ಅದನ್ನ ಹತೋಟೊಳಗೆ ಇಟ್ಕೊಂಡ್ಬಿಡು. ಏ ನಿನ್ನವನ ಮಾರಿ ನೋಡ್ತೀನಿ, ನಡಿ ಮನೆಗೆ ಹೋಗೋಣ. ಮಾನಗೇಡಿ ಮಗಳ, ಮಾನಗೇಡಿ ಮಗಳ ಹುಟ್ಟಿ ಮಾನ ಕಳ್ದಾಳ್ರಿ, ಮಾನಗೇಡಿ ಮಗಳ ಹುಟ್ಟಿ ಮಾನ ಕಳ್ದಾಳ್ರಿ, ಅಂಡ ಹುಡುಗರ್ ಸಂಘ ಮಾಡಿ ಓಡಿ ಹೊಂಟಾಳ್ರಿ, ಮಾನಗೇಡಿ ಮಗಳ ಹುಟ್ಟಿ ಮಾನ ಕಳ್ದಾಳ್ರಿ. ಎಮ್ಮೆ ಕಾಯ ಕೊಟ್ಟಿನಂತ ಕಮ್ಮಿ ಜಾತಿ ಹುಡುಗನ ಕೂಡ ಮಮ್ಮಿ ಡ್ಯಾಡಿ ಆಟ ಆಡಿ ಮನೆಗೆ ಬರ್ತಾಳ್ರಿ. ಎಮ್ಮೆ ಕಾಯ ಕೊಟ್ಟಿನಂತ ಕಮ್ಮಿ ಜಾತಿ ಹುಡುಗನ ಕೂಡ ಮಮ್ಮಿ ಡ್ಯಾಡಿ ಆಟ ಆಡಿ ಮನೆಗೆ ಬರ್ತಾಳ್ರಿ. ನರ್ಸ್ ಕೋರ್ಸ ಕಲಿಯಾಕ ಹೋಗಿ ಹೊರಸ ಆಗುವಂಗಾಗ್ಯಾವ, ನರ್ಸ್ ಕೋರ್ಸ ಕಲಿಯಾಕ ಹೋಗಿ ಹೊರಸ ಆಗುವಂಗಾಗ್ಯಾವ. ಏಳು ಗುಮ್ಮಟ ಹೊತ್ತುಕೊಂಡ ಮನೆಗೆ ಬರ್ತಾಳ್ರಿ, ಏಳು ಗುಮ್ಮಟ ಹೊತ್ತುಕೊಂಡ ಮನೆಗೆ ಬರ್ತಾಳ್ರಿ, ಏಳು ಗುಮ್ಮಟ ಹೊತ್ತುಕೊಂಡ ಮನೆಗೆ ಬರ್ತಾಳ್ರಿ. ಏ ನಿನ್ನ ಹೋಗ ನಡೀನ ಬಾ, ಮತ್ತೆ ಇನ್ನೇ ನಿಂದ್ರ ಬಂದಿಲ್ಲ.
ಕರ್ಕೊಂಡು ಹೋಗಪ್ಪ, ಅದಕ್ಕ ನಿಂತೀನಿ ನಾನು.
ಆ ಕರ್ಕೊಂಡ್ ನಡಿ.
ಕಾಲೇಜ ಬಿಡಿಸಿ ಕರ್ಕೊಂಡು ಹೋಗಿ ಕುತ್ತಿ ಗುಡ್ಡದಾಗ ಆನಿ ಮಾಡಿ ಹೇಳಿದಿ ಪರಮೇಶ್ವರನ ಗುಡಿಯಾಗ, ಬಾಳೆಹಣ್ಣ ಕುಡಿಯಾಗ ಇಟ್ಟ ಬಟಗಿ ಹಾಕಾಗ ನೆನಪು ಬರಲಿಲ್ಲ ನನ್ನ ನಿನಗ. ಕಾಲೇಜ ಬಿಡಿಸಿ ಕರ್ಕೊಂಡು ಹೋಗಿ ಕುತ್ತಿ ಗುಡ್ಡದಾಗ ಆನಿ ಮಾಡಿ ಹೇಳಿದಿ ಪರಮೇಶ್ವರನ ಗುಡಿಯಾಗ, ಬಾಳೆಹಣ್ಣ ಕುಡಿಯಾಗ ಇಟ್ಟ ಬಟಗಿ ಹಾಕಾಗ ನೆನಪು ಬರಲಿಲ್ಲ ನನ್ನ ನಿನಗ.
ಅಕ್ಕ, ಎಷ್ಟು ದಿನ ಅಂತ ಇದೇ ರೀತಿ ಕೊರಗುತ್ತಿರ್ತೇ ಅಕ್ಕ? ವೇಳೆ ಬಹಳವಾಯಿತು, ಮಾವ ಇನ್ನೂವರೆಗೂ ಬಂದಿಲ್ಲ. ತುಂಬಾ ಹೊತ್ತಾಯ್ತು ಅಕ್ಕ, ಊಟ ಮಾಡಿ ಕುಳಿತುಕೊಳ್ಳುವಂತೆ ಬಾ ಅಕ್ಕ.
ತಂಗಿ ಯಮುನಾ, ನನ್ನ ಮೈದನನ್ನ ಪೊಲೀಸರು ಹಿಡಿದುಕೊಂಡು ಸೆರೆಮನೆಯಲ್ಲಿ ಹಾಕಿದ್ದಾರಮ್ಮ. ಇದನ್ನ ಕಂಡು ನಾನು ಊಟ ಮಾಡಿ ಅದು ಹೇಗೆ ತಾನೇ ನನ್ನ ಹಸಿವನ್ನ ಹಿಂಗಿಸಿಕೊಳ್ಳಲಿದ್ದೆ. ಅದು ಅಲ್ಲದೆ ಆ ಗೌಡ ಇಲ್ಲದ ಸಲ್ಲದ ಅಪವಾದ ಹೊರಿಸಿ ನಮ್ಮ ಜೀವನವನ್ನೇ ಸರ್ವನಾಶ ಮಾಡಬೇಕಂತ ಪಣ ತೊಟ್ಟಿದ್ದಾನೆ. ಹೀಗಿರ್ಬೇಕಾದ್ರೆ ಹೇಗೆ ತಾಳಲಮ್ಮ ಈ ನಮ್ಮ ಮನೆತನದ ಮಗವನ್ನ.
ಅಕ್ಕ, ನಮ್ಮ ಹಣೆ ಬರದಲ್ಲಿ ಆ ಬ್ರಹ್ಮನು ಹೀಗೆ ಬರೆದಿರುವಾಗ ಆ ಬ್ರಹ್ಮ ಲಿಖಿತನ ಬದಲಿಸಲು ಸಾಧ್ಯವಿಲ್ಲಕ್ಕ. ನಮ್ಮ ಹಣೆ ಬರದಲ್ಲಿ ಏನು ಇರುತ್ತೋ ಅದು ಹಾಗೆ ಆಗುತ್ತಕ್ಕ. ಸಮಾಧಾನ ಮಾಡ್ಕೋಕ, ಸಮಾಧಾನ.
ಯಾವುದಮ್ಮ ಕರ್ತವ್ಯ, ಯಾವುದಮ್ಮ ಧರ್ಮ, ಯಾವುದಮ್ಮ ಕರ್ಮ? ಈ ಶಿವಶಕ್ತಿಯರ ಸತ್ಯದ ಹೋರಾಟದಲ್ಲಿ ಈ ಗಂಗೆ ಯಮುನೆಯ ಜೀವನ ಕಾರ್ಗತ್ತಲೆಯಲ್ಲೇ ಮುಚ್ಚಿ ಹೋಗಿದೆಯಲ್ಲೇ. ಎತ್ತ ನೋಡಿದರೂ ಅತ್ತ ವಿಷದ ಕೊಂಡವೇ ಕಾಣುತ್ತಿದೆ ವಿನಃ ಅಮೃತದ ಧಾರೆ ನಮ್ಮ ಜೀವನದಲ್ಲಿ ಅದು ಎಂದಿಗೂ ಹರಿಯಲಾರದಮ್ಮ, ಹರಿಯಲಾರದು.
ಅಕ್ಕ, ಸಮುದ್ರ ಮಂಥನ ಮಾಡಿ ಕಾರ್ಕೋಟಕ ವಿಷ ಕುಡಿದು ಅಮೃತ ಕೊಡಲು ಶ್ರೀಹರಿ ಬಂದೇ ಬರ್ತಾನಕ್ಕ. ಅಲ್ಲಿವರೆಗೂ ಸಮಾಧಾನ ಮಾಡ್ಕೋಕ, ಸಮಾಧಾನ ಮಾಡ್ಕೋ.
ಸಮಾಧಾನ? ನನ್ನ ಒಡ ಹುಟ್ಟಿದ ತಂಗಿಯ ಶೀಲವನ್ನ ಹಾಳು ಮಾಡಿ ಅವಳನ್ನು ಕೊಂದ ಗೌಡನನ್ನು ಕಂಡು ನಾನು ಸಮಾಧಾನ ಮಾಡಿಕೊಂಡಿದ್ದೇನಮ್ಮ. ಅಷ್ಟೇ ಯಾಕೆ, ನನ್ನ ಕೈ ಹಿಡಿದ ನನ್ನ ಗಂಡನನ್ನ ಕಟ್ಟಿ ಕಟ್ಟು ಕೀಳುವಾಗಲೂ ಸಮಾಧಾನ ಮಾಡಿಕೊಂಡೆ. ಅಷ್ಟೇ ಯಾಕೆ, ನನ್ನ ಮಗನಂತಿರುವ ಮೈದನನ್ನ ಪೊಲೀಸರಿಗೆ ಒಪ್ಪಿಸುವಾಗಲೂ ನಾನು ಸಮಾಧಾನ ಮಾಡಿಕೊಂಡೆ. ಆದ್ರೆ ಈಗ ನಮ್ಮ ಮನೆತನವನ್ನೇ ಸರ್ವನಾಶ ಮಾಡಲು ಪಣ ತೊಟ್ಟರು ಕೂಡ ಇದನ್ನೆಲ್ಲ ಸಹಿಸಿಕೊಂಡು ನಾನಿನ್ನೂ ಸಮಾಧಾನ ಮಾಡ್ಕೋಬೇಕೇನೆ? ಸಮಾಧಾನ ಮಾಡ್ಕೋಬೇಕಾ?
ಅಕ್ಕ, ದೊಡ್ಡವಳಾದ ನೀನೇ ಈ ರೀತಿ ಅತ್ತು ಕರೆದು ಹೋದ ದುಃಖನೆಲ್ಲ ನೆನೆಸ್ಕೊಂಡು ಸಣ್ಣಗಾಗುತ್ತಾ ಹೋದ್ರೆ ಸಣ್ಣವಳಾದ ನನ್ನ ಪಾಡೇನಕ್ಕ? ನಾ ನಿನ್ನಗಿಂತ ಹೆಚ್ಚು ಕಷ್ಟನ ಅನ್ಭಿಸಿದ್ದೀನಕ್ಕ. ತಂದೆ ಕೊಲೆಯಾದ ಹೋದ, ಅಣ್ಣ ಕಳೆದು ಹೋದ, ಸಂತೋಷದಲ್ಲಿರ್ಬೇಕಾದ ನನ್ನ ಗಂಡ ಸೆರೆಮನೆಗೆ ಹೋದ್ನಕ್ಕ, ಸೆರೆಮನೆಗೆ ಹೋದ.
ಹೌದಲ್ಲ ತಂಗಿ, ನೀನು ಕೂಡ ನೋವನ್ನು ಅನುಭವಿಸಿ ಈ ಮನೆಗೆ ಸೊಸೆಯಾಗಿ ಬಂದಿದ್ದೀಯ. ಆಯ್ತಮ್ಮ, ನಾನು ಮಾತಾಡಿದ್ದು ತಪ್ಪಾಯ್ತು, ನನ್ನನ್ನ ಕ್ಷಮಿಸ್ಬಿಡು. ಆ ವೇಳೆ ಬಹಳವಾಯ್ತು ಅಂತ ಕಾಣುತ್ತೆ. ನಡಿಯಮ್ಮ, ಮಲಗೋಣ ನಡಿ.
ತಪ್ಪಲಿಗೆ ತಪ್ಪಲಿಯ ತವರಿದೆ.
ಗಂಗಾ, ಯಮುನಾ,
ಸ್ವಾಮಿ, ಈಗ ಬಂದ್ರ ಸ್ವಾಮಿ?
ಮಾವ ಈಗ ಬಂದ್ರ ಮಾವ?
ಬೆಂಕಿ ಹತ್ತಿರ ಸ್ವಾಮಿ ಮಮ ಎಂಬ ಶಬ್ದಕ್ಕೆ ಕೊನೆಯಲ್ಲಿ ಎಲ್ಲರೂ ಮಸನವಾದರೆ ಮತ್ತೆ ಸದ್ದಿಲ್ಲದ ಕಾಮನಾಟವಾಡಲು ಸಿದ್ಧರಾಗಿರಿ. ಬಣ್ಣ
ಸ್ವಾಮಿ, ಇದನ್ನೇನು ಮಾತನಾಡ್ತಾ ಇದ್ದೀರ ರೀ ನೀವು? ಅಲ್ಲ ರೀ, ಆ ಗಂಗೆ ಯಮುನೆ ಹರಿಯುವ ನದಿಗಳಂತೆ ನಾವಿಬ್ರು ಪವಿತ್ರವಾದ ಹೆಣ್ಣುಗಳು ರೀ. ಅವರಂತೆ ನಿರ್ಮಲವಾದ ಹೃದಯವುಳ್ಳ ಗುಣವುಳ್ಳ ಹೆಣ್ಣುಗಳು ರೀ ನಾವು. ಹೀಗಿರ್ಬೇಕಾದ್ರೆ ನಮ್ಮಿಬ್ಬರ ಶೀಲಕ್ಕೆ ಆ ಪವಿತ್ರದ ಮಾತುಗಳನ್ನಾಡಿ ಚುಚ್ಚಿ ಮಾತಾಡಬೇಡ್ರಿ, ಚುಚ್ಚಿ ಮಾತಾಡಬೇಡಿ. ಬೇಕಾದ್ರೆ ನಿಮ್ಮ ಕಾಲಿಗೆ ಬಿದ್ದು
ನನ್ನ ಪಾದ ಮುಟ್ಟ ಹೇಸಿ ಹೆಣ್ಣೆ, ಪವಿತ್ರ ಗಂಗೆ ಎಂದು ನನ್ನ ಕಣ್ಣೆದುರಿನಲ್ಲಿ ನೀವಿಬ್ಬರು ನಿಮ್ಮ ಮಿನ್ನನೊಡಗೂಡಿ ಗಂಡನಾದ ನನ್ನ ಮುಖಕ್ಕೆ ಕೆಂಡ ಉಗದು ಸುಡಲು ಸಿದ್ಧರಾಗಿರಿ. ಆ ಬಣ್ಣ ಸುಳ್ಳೇರಿ. ತಂದೆ ತಾಯಿಗಳಿಲ್ಲದ ತಪ್ಪಲಿ ನಾನೆಂದು ನಿನ್ನನ್ನು ನಂಬಿ ಮದುವೆಯಾದರೆ ನನಗೆ ಸರಿಯಾದ ಶಿಕ್ಷೆ ಕೊಟ್ಟುಬಿಟ್ಟಿ. ಹೇಳು, ಯಾರು ನಿಮ್ಮ ಪ್ರಿಯಕರರು?
ಮಾವ, ಏನು ತಿಳಿಯದ ನಮಗೆ ಯಾರು ನಿಮ್ಮ ಪ್ರೇಯಕರು ಅಂತ ಕೇಳಿದ್ರೆ ಏನು ಹೇಳಬೇಕು ಮಾವ? ಅದು ನಮಗ್ ಗೊತ್ತಿಲ್ಲದ ವಿಷಯ ಮಾವ, ಗೊತ್ತಿಲ್ಲದ ವಿಷಯ.
ಗೊತ್ತಿಲ್ಲವೆಂದು ಗತ್ತಿನ ಆಟ ಹಚ್ಚಿ ನಿಂಪತ್ತಿಗೆ ಮಾಡಿಬಿಟ್ಟು ನಿನ್ನ ಮನೆಯದ ಅಂಶದ ಜ್ಯೋತಿ. ಈಗ ನನ್ನ ತಮ್ಮನ ಮಡದಿಯಾಗಿ ಬಂದು ನಮ್ಮೆಲ್ಲರ ಕಣ್ಣಲ್ಲಿ ಮಣ್ಣೆರ್ಚಿ ಗಂಡ ಬಿಟ್ಟ ಗೈಯಾಳಿಯಂತೆ ಬಣ್ಣತನದ ಸೂರ್ಯರ ಮುಸುಗು ಹಾಕಿ ಬಿಟ್ಟಿ ಕರೆದು ಬಿಟ್ಟಿ ರೈತ ಮನೆತನದ ಮರ್ಯಾದೆಯನ್ನು.
ಮಾವ, ವೇಶ್ಯರ ವೇಷ ಹಾಕಿ ಗರತಿತನಕ್ಕೆ ಘಾಸಿ ತಂದಿಲ್ಲ ಮಾವ ಈ ನಿಮ್ಮ ಸೊಸೆಯಂದಿರು. ಪುಂಡರ ಗಂಡನೆಂದು ಹೋರಾಟ ಮಾಡಿದ ಆ ರಾವಣನ ಸತಿ ಮಂಡೋದರಿಯಂತೆ ನಾವು ಗರತಿತನದವರು ಮಾವ. ದಯವಿಟ್ಟು ತಲೆಯಲ್ಲಿರುವ ಈ ನಿಮ್ಮ ದುರಾಚಲನನ್ನು ಹೊರಗೆ ಹಾಕಿ ಮಾವ. ನಾವು ಗಂಗೆ ಅಷ್ಟೇ ಪವಿತ್ರರು ಮಾವ, ಗಂಗೆ ಅಷ್ಟೇ ಪವಿತ್ರರು.
ಯಮುನಾ, ಹತ್ತು ಹತ್ತು ಮತ್ತೆ ಬಿತ್ತದರು ಈ ನಿನ್ನ ಬಣ್ಣದ ಮಾತನ್ನು ಪ್ರತ್ಯಕ್ಷ ಕಂಡು ಪರೋಕ್ಷವಾಗಿ ನನಗೆ ಎತ್ತರ ಉತ್ತರ ಕೊಡುತ್ತಿರುವಂದಾಗ ನೀನೇ ಜಾತಿ ಹೆಣ್ಣು. ಗಂಗಾ, ಕೊಡು ನಿನ್ನ ತಂಗಿ ಮಾತಿಗೆ ನುಡಿದ ಉತ್ತರವನ್ನು. ರಾವಣ ಹೆಂಡತಿ ಮಹಾಸತಿ ಮಂಡೋದರಿಯಂತೆ, ನೀನೊಂದು ಗರತಿಯಂತೆ, ನಾನು ರಾವಣಂತೆ. ಬೇಗ ಹೇಳಗಂಗ, ಯಾವುದು ಸತ್ಯ ಯಾವುದು ಸುಳ್ಳೆಂದು.
ಸ್ವಾಮಿ, ಕಾಮಿಡಿ ಆದವರಿಗೆ ಈ ಜಗತ್ತೇ ಹಳದಿಯಾಗಿ ಕಾಣುವಂತೆ ಇದು ನಾವು ಯಾವ ತಪ್ಪು ಮಾಡದಿದ್ದರೂ ನಿಮ್ಮ ದೃಷ್ಟಿಯಲ್ಲಿ ಅದು ತಪ್ಪಾಗಿ ಕಾಣ್ತಾ ಇದೆ ಅಲ್ಲ ರೀ. ಹಿಂದೆ ಹೇಮರೆಡ್ಡಿ ಮಲ್ಲಮ್ಮನ ಸತ್ಯಕ್ಕೆ ಆ ಭರಮರೆಡ್ಡಿ ಮೆಚ್ಚಿಕೊಂಡನಂತೆ. ಅಷ್ಟೇ ಯಾಕೆ, ಸೀತಾ ಮಾತೆಯ ಚಿಂತೆಗೆ ಒಳಗಾಗಿ ಅವಳ ಸತ್ಯವನ್ನು ಶ್ರೀರಾಮ ಅರಿತುಕೊಂಡನಂತೆ. ಇನ್ನು ಭಾನುಮತಿಯ ಪವಿತ್ರತೆಯನ್ನ ಕಂಡು ಆ ದುರ್ಯೋಧನ ತಬ್ಬಿಕೊಂಡನಂತೆ ರೀ. ಹೀಗಿರ್ಬೇಕಾದ್ರೆ ನೀವು ನಮ್ಮ ಶೀಲದ ಬಗ್ಗೆ ಇಷ್ಟೊಂದು ಸಂಶಯಿಸಿ ನಮಗೆ ದುಃಖಕ್ಕೀಡು ಮಾಡಬೇಡಿ. ನೋಡಿ, ನಾವು ಕೂಡ ಗರತಿಯರ ಹೊಟ್ಟೆಯಲ್ಲಿ ಜನಿಸಿದ ನಿಜ ಭಾರತೀಯರು ರೀ.
ಸುಳ್ಳು ಸುಳ್ಳು ಸುಳ್ಳು, ಇದನ್ನು ನಾನು ನಂಬಲಾರಿ.
ಸ್ವಾಮಿ,
ಪತಿಗೆ ಮೋಸ ಮಾಡಿದ ಪಾಪಿಗಳು
ಸ್ವಾಮಿ,
ಇನ್ನು ಕರೆಯದಿರ ತಾಯಿ ಈ ಪಾಪಿಗೆ ಸ್ವಾಮಿ ಎಂದು. ಯಾಕಂದ್ರೆ ಇದು ಕಷ್ಟದ ಬೆಳೆದ ದೇಹ ಕಷ್ಟದಲ್ಲಿ ಹೋಗುತ್ತದೆ. ಗಂಗಾ, ಗಂಡನ ದೇವರೆಂದು ನಂಬಿದ ನೀನು ಇಂದು ದೆವ್ವಕ್ಕೆ ಹೋಲಿಸಿದಲ್ಲ, ಹೇಗೆ ತಾಳಲಿ ಈ ತಾಪವನ್ನು? ಒಂದು ಕಡೆ ತಮ್ಮನ ತಾಪ, ಒಂದು ಕಡೆ ತಮ್ಮನ ತಾಪ, ಇನ್ನೊಂದು ಕಡೆ ನಿಮ್ಮ ಜಲ್ಲಾಟದ ತಾಪ. ಈ ತಾಪ ತಗುಲುವ ಮುನ್ನ, ಈ ತಾಪ ತಗುಲುವ ಮುನ್ನ ಒಂದು ಲೋಟ ವಿಷ ಹಾಕಿ ಕೊಟ್ಟಿದ್ದರೆ ಸಂತೋಷವಾಗಿ ಸಾವುತ್ತದೆ ಗಂಗಾ, ಸಂತೋಷವಾಗಿ ಸಾವು.
ಮಾವ, ಮಾವ, ಎಂತ ಮಾತಾಡ್ತಾ ಇದ್ದೀರಿ ನೀವು?
ಬೇಡ ತಾಯಿರಿ, ಇನ್ನು ಈ ಪಾಪಿಗೆ ಮಾಮ ಎಂದು ಕರೆಯಬೇಡರಿ. ಯಾಕಂದ್ರೆ ಕಷ್ಟದಲ್ಲಿ ಬೆಳೆದಿದೆ, ಕಷ್ಟದಲ್ಲಿ ಬೆಳೆದಿದೆ, ಆ ಕಷ್ಟದಲ್ಲಿ ಹೋಗುತ್ತದೆ. ಈ ರೈತನ ಬಾಳು, ಈ ರೈತನ ಬಾಳು ಕಣ್ಣೀರಿನ ಗೋಳಾಗಿ ಹೋಗುತ್ತದೆ ಎಂದಾಗ ಅದನ್ನು ನಿಲ್ಲಿಸುವ ಶಕ್ತಿ ನಿಮ್ಮ ಹತ್ರ ಇದ್ದರೆ ನಾವು ಘನತೆ ಏನೆಂದು ಸತ್ಯ ದಿನ ಕೈ ಎತ್ತಿ ಹೇಳಿ, ಸತ್ಯ ಹರಿಶ್ಚಂದ್ರ ಸಾಕ್ಷಿಯಾಗಿ.
ಇಲ್ಲ ಸ್ವಾಮಿ, ಇಲ್ಲ. ಇಲ್ಲಿವರೆಗೂ ನಿಮ್ಮ ಪಾದ ಸಾಕ್ಷಿಯಾಗಿ ಮಾಡಿ ಹೇಳ್ತಾ ಇದ್ದೀನಿ, ನೀವು ಉಂಡು ಬಿಟ್ಟ ಈ ಮಡಿಕೆಗೆ ನಾವೆಂದಿಗೂ ಮಸಿ ಬಳದಿಲ್ಲ ಸ್ವಾಮಿ, ಮಸಿ ಬಳದಿಲ್ಲ.
ಗಂಗಾ, ಗರತಿ ನಾನೆಂದು ಹೇಳಿ ಗರಿಗೆದರಿ ಗೋರಿಗೆ ಬೇಡ ಈ ಪಾಪದ ಪಿಂಡವನು. ನಿನ್ನಂತೆ ಮಾತಿನಂತೆ ಹೇಳಿ ಸೂರ್ಯ ಸಾಮ್ರಾಜ್ಯ ಕಟ್ಟಿದ್ದಾರೆ ನಿನ್ನಂತ ಗರತಿಯರು. ನಿನ್ನನ್ನು ಮದುವೆ ಆಗುತ್ತೇನೆಂದು ಮಾತು ಕೊಟ್ಟು ಮತ್ತೊಬ್ಬರಿಗೆ ಮೈ ಒಪ್ಪಿಸಿ ಸೂರ್ಯಾಗಿ ತಿರುಗುತ್ತಿದ್ದಾರೆ ನಿಮ್ಮಂತ ಗರತಿಯರು. ಹಣದ ಆಸೆಗಾಗಿ ಬೆನ್ನತ್ತಿ, ಹಣದ ಆಸೆಗಾಗಿ ಬೆನ್ನತ್ತಿ ಕುತ್ತಿಗೆಯ ಕಟ್ಟಿದ ತಾಳಿಯನ್ನು ಕಿತ್ತು ಒಗೆದು ಸೂರ್ಯನ ವೇಷ ಹಾಕಿ ತಿರುಗುತ್ತಿದ್ದಾರೆ ನಿಮ್ಮಂತ ಗರತಿಯರು. ಹೆಂಡತಿ ಮಾಡುತ್ತಿರೋ ಹೀನ ಕೃತಿಯನ್ನು, ಹೆಂಡತಿ ಮಾಡುತ್ತಿರೋ ಹೀನ ಕೃತಿಯನ್ನು ಗಂಡ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಿದರು ಅವನ ಕಣ್ಣಲ್ಲಿ ಮಣ್ಣು ಎರಚಿ ನಾವು ಗರತಿರೆಂದು ಬಗುತ್ರಿಯಲ್ಲ, ನೀವಂತ ಮಹಾಗರತಿಯರು. ಗಂಗಾ, ಗಂಗಾ, ನೀ ನನ್ನ ಹೆಂಡತಿಯಲ್ಲ, ನೀ ನನ್ನ ಹೆಂಡತಿಯಲ್ಲ. ಮಿಂಡನ ಕೈ ಹಿಡಿದು ಗಂಡನ ಕೊಲ್ಲುವ ಸೂಳೆ ಸೂಳೆ ಸೂಳೆ. ಈ ರೈತನ ಬಾಳು, ಈ ರೈತನ ಬಾಳು ಬರ ಕಣ್ಣೀರಿನ ಗೋಳು, ಕಣ್ಣೀರಿನ ಗೋಳು.
ಇಲ್ಲ ಸ್ವಾಮಿ, ಇಲ್ಲ. ನೋಡಿ, ನನ್ನ ಗರತಿಯ ಬಗ್ಗೆ ನಿಮಗೆ ಏನಾದ್ರೂ ಸಂಶಯವಿದ್ರೆ, ಈ ನನ್ನ ಶೀಲದ ಮೇಲೆ ನಿಮಗೆ ಏನಾದ್ರೂ ಅನುಮಾನ ಬಂದಿದ್ರೆ ನನ್ನನ್ನು ಬದುಕಲು ಬಿಡಬೇಡಿ ರೀ, ನನ್ನನ್ನು ಬದುಕಲು ಬಿಡಬೇಡಿ. ನಿಮ್ಮ ಕೈಯಾರೆ ನನ್ನ ಕತ್ತು ಹಿಜಿಗೆ ಕೊಲೆ.
ಹೀಗೇಕೆ ಸ್ವಾಮಿ ಸ್ವಾಮಿ ಎಂದು ಬಡಿದುಕೊಂಡು ಅಳುತ್ತಿರುವಿ? ಈ ರೀತಿ ಅತ್ತು ಕರೆದರೆ ನಿನಗೇನೆಂದು ಉತ್ತರ ಸರಿ? ಈ ನಿನ್ನ ಸ್ವಾಮಿ ಬಹು ದೂರ ಹೋಗಿಬಿಟ್ಟ, ಬಹು ದೂರ ಹೋಗಿಬಿಟ್ಟ.
ಒಡೆದು ಮನಸ್ಸು,
ಬೇಡ ತಾಯಿರಿ, ಇನ್ನು ಈ ಪಾಪಿಯ ಮುಖನು ನೋಡಬೇಡ್ರಿ. ನನ್ನ ಸ್ಥಳಕ್ಕೆ ನಾನು ಹೋಗಿಬಿಡುವಿ.
ಮಾವ,
ಒಡೆದು ಹೋಯಿತು ಮನಸ್ಸು, ನುಚ್ಚು ನೂರಾಯಿತು ಕನಸು.
ಮಾವ,
ಒಡೆದು ಹೋಯಿತು ಮನಸ್ಸು, ನುಚ್ಚು ನೂರಾಯಿತು ಕನಸು.
ಗಂಡನಿಗೆ ಬೇಡವಾದ ಈ ಹೆಣ್ಣು ಈ ಭಂಡ ಸಮಾಜಕ್ಕೂ ಬೇಡ ಮಾವ. ತಂದೆಯಂತಿರುವ ನೀವೇ ನೀವೇ ನಮ್ಮ ಕತ್ತೆಚ್ಚಿಗೆ ಕೊಂದು ಹಾಕ್ಬೇಡಿ ಮಾವ.
ಶಕ್ತಿ ಇನ್ನು ಉಳಿಯಲಾರದು ನಿನ್ನ ಮನೆಯ ಕೀರ್ತಿ. ಪ್ರತಿಯೊಂದು ನನ್ನ ಕಾರ್ಯಕ್ಕೂ ಅಡ್ಡಿಯಾಗಿ ನಿಂತಿರುವ ನಿಮ್ಮ ಸಂಸಾರಕ್ಕೆ ನಾಗಕಾರೆಂಬ ಬಂಡಿ ಕಲ್ಲಿನ ಗೋಡೆ ನಿರ್ಮಿಸಿ ಒಂದೇ ಹೊಡೆಗೆ ಅಗಲಿಸಿ ಬಿಟ್ಟರನು ಗಂಡ ಹೆಂಡರಿಬ್ಬರನು. ಆದರೆ ಈಗ ಅವರು ಎಲ್ಲಿರೋರೆಂಬುದು ಸುಳಿವೇ ಸಿಕ್ಕಿಲ್ಲ ಈ ನಿನ್ನ ವೈರಿ ಗೌಡನಿಗೆ. ಜೈಲಿನಿಂದ ನೀನು ಬಿಡುಗಡೆಯಾಗಿ ಬರುವುದರಾಗಿ ನಿನ್ನೆಲ್ಲರ ಕದಿ ಮುಗಿಸುವೆ. ರಂಬಿ ಊರಿಸಂತ ನಿನ್ನ ಹೆಂಡತಿ ಅಂತಿಗರ ಸೀಲಗರಿಸಿ ನಿನ್ನೆಲ್ಲ ಸರ್ವ ಆಸ್ತನ್ನು ಎತ್ತಿ ಹಾಕಿ ಸುತ್ತಿ ಪಕ್ಕ ಹಳ್ಳಿಗಳ ದೊಡ್ಡ ದನಿಯರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಈ ಊರಿನ ಪ್ರಚಂಡ ಪೊಲೀಸ್ ಪಾಟೀಲ್ ರುದ್ರೇಗೌಡರೇ ಅಲ್ಲ.